ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health ವಿಶೇಷ ಕಾರ್ಯಕ್ರಮ. ನಾನು ಪ್ರಿಯಾ ಸೋಮೇಶ್. ಇವತ್ತು ನಮ್ಮ ಗುಡ್ ಹೆಲ್ತ್ ಕಾರ್ಯಕ್ರಮದಲ್ಲಿ ಡ್ರೈ ಸ್ಕಿನ್ಗೆ ಮನೆ ಮದ್ದನ್ನ ಮನೆ ಮದ್ದನ್ನ ಬಳಸಿ ಯಾವ ರೀತಿಯಾಗಿ ಡ್ರೈ ಸ್ಕಿನ್ನನ್ನು ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು, ತುಂಬ ಜನಕ್ಕೆ ಸಿಕ್ಕಾಪಟ್ಟೆ ಡ್ರೈ ಸ್ಕಿನ್, ವೈಟ್ ವೈಟ್ ಆಗುವಂಥದ್ದು ಅಥವಾ ಲೈಟಾಗಿ ಹಿಂಗೆ ಉಗ್ರಲ್ಲಿ ಏನಾದರೂ ಮುಖದ ಮೇಲೆ ಗೆರೆ ಬಿದ್ದರೆ ವೈಟ್ ಲೈನ್ ಕಾಣಿಸ್ಕೊಳ್ಳುವಂಥದ್ದು, ಈ ರೀತಿಯಾದಂತಹ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಒಂದು ಸ್ವಲ್ಪ ಹೊತ್ತಿಗೆ ಮುಖ ಫುಲ್ ಡ್ರೈ ಥರ ಕಾಣಿಸ್ತಾ ಇರುತ್ತೆ, ಹೈಡ್ರೇಟಾಗಿ ಕಾಣಿಸ್ತಿರಲ್ಲ ಅವ್ರ ಮುಖ. ಸೊ ಅಂಥವರಿಗೆ ಸಿಂಪಲ್ ಆಗಿರುವಂತಹ ಮನೆಮದ್ದು. ಕಾಂಬಿನೇಷನ್ ಸ್ಕಿನ್ ಇರೋರು ಇದನ್ನು ಯೂಸ್ ಮಾಡಬೇಡಿ. ಅಂದರೆ ಕೆಲವರಿಗೆ ಆಯ್ಲಿ ಹಾಗೆ ಡ್ರೈ ಎರಡೂ ಕೂಡ ಮಿಕ್ಸ್ ಇದೆ ಅಂತ ಅನ್ನೋರು ಇದನ್ನು ಯೂಸ್ ಮಾಡಬೇಡಿ. ಕಂಪ್ಲೀಟ್ ಡ್ರೈ ಸ್ಕಿನ್, ನನ್ನ ಮೂಗತ್ರ ಆಗಿರಬಹುದು, ಚಿನ್ನತ್ರ ಆಗಿರಬಹುದು, ಕಂಪ್ಲೀಟ್ ಮುಖ ಡ್ರೈ ಸ್ಕಿನ್ ಯಾರಿಗಿದೆ ಅವರು ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಬಹುದು. ಮೊದಲನೇ ಟಿಪ್ಸ್ ಬಂದು ಹಾಲಿನ ಕೆನೆ. ನೀವು ಹಾಲಿನ ಕೆನೆನ ಪ್ರತಿದಿನ ನೀವು ಅದಕ್ಕೆ ಏನೂ ಮಿಕ್ಸ್ ಮಾಡ್ದಲೆ ಹಾಲಿನ ಕೆನೆನ ನೀವು ತೆಗೆದಿಟ್ಕೊಳ್ಳಿ. ನಿಮಗೆ ಯಾವಾಗ ಹಾಲಿನ ಕೆನೆ ಸಿಕ್ಕುತ್ತೆ ಆವಾಗ ಅದಕ್ಕೆ ಒಂದು ಸ್ವಲ್ಪ ಒಂದೇ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ನೀವು ಅರಿಶಿಣನ ಹಾಕಿ, ಅರಿಶಿಣ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಸ್ಕಿಪ್ ಮಾಡ್ಕೊಳ್ಬಹುದು. ಹಾಲಿನ ಕೆನೆನ ಕಂಪ್ಲೀಟಾಗಿ ಮುಖದ ಮೇಲೆ ಹಾಕಿ ಫಸ್ಟ್ ಅಪ್ಲೈ ಮಾಡಿ ಮಸಾಜ್ ಮಾಡಿಬಿಟ್ಟು ನಂತರ ನೀವು ವಾಶ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಫಸ್ಟು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡ್ಕೊಂಡು ಕ್ಲೀನಾಗಿ ಮುಖನ ಒರೆಸ್ಕೊಳ್ಳಿ. ನಂತರ ಹಾಲಿನ ಕೆನೆ ಏನಿದೆ ಅದನ್ನು ಕ್ಲೀನಾಗಿ ಮುಖ ಪೂರ್ತಿ ಅಪ್ಲೈ ಮಾಡಿ ಕ್ಲೀನಾಗಿ ಮಸಾಜ್ ಮಾಡಿ. ಒಂದು ಫೈವ್ ಮಿನಿಟ್ಸ್ ನಿಧಾನವಾಗಿ ಮಸಾಜ್ ಮಾಡಿ. ಹಾಲಿನ ಕೆನೆ ಅಪ್ಲೈ ಮಾಡಿ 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 ಒಂಥರ ನಿಮಗೆ ಡ್ರೈ ಆಗ್ತದೆ ಸ್ಕಿನ್ನು, ಹಾಲಿನ ಕೆನೆ ಮೇಲೆ ಮುಖದ ಮೇಲೆ ತಿಕ್ತಾ ಇರೋದಕ್ಕೆ ಫುಲ್ ಡ್ರೈ ಡ್ರೈನೆಸ್ ಅನ್ನಿಸ್ತದೆ ಅಂತಂದಾಗ ಬೇಕಾದರೆ ನೀವು ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಹಾಲಿನ ಕೆನೆ ಜೊತೆಗೆ ಕ್ಲೀನಾಗಿ ಮುಖಕ್ಕೆ ಸ್ಕ್ರಬ್ ಮಾಡ್ತಾ ಬನ್ನಿ. ಮಸಾಜ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹಾಗೆ ಅದನ್ನು ಒಣಗೋದಕ್ಕೆ ಬಿಟ್ಬಿಡಿ. ನಂತರ ನೀವು ಫೇಸ್ ವಾಶ್ ಮಾಡಿ. ಇದರಿಂದ ನಿಮ್ಮ ಡ್ರೈನೆಸ್ ಏನಿದೆ, ಸ್ಕಿನ್ ಮೇಲಿರುವಂತಹ ಡ್ರೈನೆಸ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೆಕೆಂಡ್ ಒನ್ ಟಿಪ್ಸ್ ಬಂದು ಬಾದಾಮಿ ಎಣ್ಣೆ. ನೀವಿದು ಗಾಣದಲ್ಲಿ ಒಂದೆರಡು ಕೆ ಜಿ ಬಾದಾಮಿನ ತೊಗೊಂಡೋಗಿ ಗಾಣಕ್ಕೆ ಕೊಟ್ಟರೆ ಬಾದಾಮಿ ಎಣ್ಣೆನ ತಗೊಡ್ತಾರೆ, ಅದು ತುಂಬ ಬೆಸ್ಟ್ ನಿಮಗೆ. ಸೊ ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ನಿಮಗೆ ಯಾವುದಾದ್ರೂ ಸ್ಕಿನ್ನಿಗೆ ಕೊಕೊನಟ್ ಆಯಿಲ್ ಹಿಡಿಯುತ್ತೆ ಅಂತಂತಂದರೆ ಅದು ಕೂಡ okay, but Badami oil best. ನೀವು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದ ನಂತರ ಬಾದಾಮಿ ಎಣ್ಣೆನ ಕ್ಲೀನಾಗಿ ಕೈಗೆ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮುಖದ ಮೇಲೆಲ್ಲ ಟ್ಯಾಪ್ ಮಾಡಿ ಮಸಾಜ್ ಮಾಡಿದ್ರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟು ಮಸಾಜ್ ಮಾಡಿ ಚಂದ. ನೀವು ಇದು ಬರೀ ಇದನ್ನು ನೀವು ಮುಖಕ್ಕೆ ಮಾತ್ರ ಅಲ್ಲ, ಇಡೀ ಬಾಡಿಗೆ ನೀವು ಬಾದಾಮಿ ಎಣ್ಣೆನ ಹಾಕಿ ಮಸಾಜ್ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೀವು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದರೆ ಅಥವಾ ಮುಖವನ್ನು ತೊಳ್ಕೊಂಡ್ರೆ ಮೊದಲು ನಿಮಗೆ ರಿಂಕಲ್ಸ್ ಏನು ಬರುತ್ತೆ, ನಿಮಗೆ ಈ ಜಾಗದಲ್ಲೆಲ್ಲ ರಿಂಕಲ್ಸ್ ಏಜ್ ಆದಂಗೆ ರಿಂಕಲ್ಸ್ ಎಲ್ಲ ಬರುತ್ತಲ್ಲ, ಅದು ನಿಮಗೆ ಕಡಿಮೆ ಆಗುತ್ತೆ. ಆ ರಿಂಕಲ್ಸ್ಗಳು ಕಾಣಲ್ಲ. ಅದ್ರ ಜೊತೆಗೆ ನಿಮ್ಮ ಡ್ರೈ ಸ್ಕಿನ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಇನ್ನೂ ಯಂಗಾಗಿ ಕಾಣಿಸ್ತೀರಾ. ಏಜ್ಡ್ ಪೀಪಲ್ ಏಜ್ ಆ ಥರ ಕಾಣಿಸಲ್ಲ, ನೀವು ಇನ್ನೂ ಚೆನ್ನಾಗಿ ನೀವು ಕಾಣಿಸ್ತೀರಾ. ಸೊ ಇದು ಕಾಂಬಿನೇಷನ್ ಸ್ಕಿನ್ ಅಥವಾ ಆಯಿಲಿ ಸ್ಕಿನ್ ಇರೋರು ದಯವಿಟ್ಟು ಎರಡೂ ಟಿಪ್ಸ್ನ ಮಾಡೋಕೆ ಹೋಗ್ಬೇಡಿ. ಕಂಪ್ಲೀಟ್ ನಿಮ್ಮ ಮುಖ ಇನ್ನೂ ಆಯಿಲಿ ಆಗೋದಕ್ಕೆ ಶುರುವಾಗುತ್ತೆ, ಪಿಂಪಲ್ಸ್ ಬರೋದಕ್ಕೆ ಶುರುವಾಗುತ್ತೆ, ಕಲೆಗಳಾಗೋದಕ್ಕೆ ಶುರುವಾಗುತ್ತೆ.
ಯಾರಿಗೆಲ್ಲ ಸಿಕ್ಕಾಪಟ್ಟೆ ಡ್ರೈ ಇದೆ ಅಂಥವ್ರು ಈ ಒಂದು ಎರಡು ಟಿಪ್ಸ್ನ ನೀವು ಫಾಲೋ ಮಾಡಬಹುದು. ಇದೆರಡೂ ಮಾಡೋಕೆ ಕಷ್ಟ ಆಗ್ತದೆ ಅಂತನ್ನೋರು ಆಲ್ಮೋಸ್ಟ್ ತುಂಬ ಜನ ಮನೆಗಳಲ್ಲಿ ಮೊಸರು ಇರುತ್ತೆ. ಆ ಮೊಸರನ್ನ ತೊಗೊಂಡ್ಬಿಟ್ಟು ಮೊಸರನ್ನ ಕಂಪ್ಲೀಟ್ ಫೇಸಿಗೆ ಕ ಮೊಸರು ಜೊತೆಗೆ ಸ್ವಲ್ಪ ಹನಿ ಜೇನುತುಪ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕಂಪ್ಲೀಟ್ ಮುಖಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಿದ್ರೆ ಸಾಕು. ಅದರಲ್ಲಿರುವಂತಹ ಅಂಶ ನಿಮ್ಮ ಮುಖದಲ್ಲಿರುವಂತಹ ಡ್ರೈನೆಸ್ ಕಡಿಮೆ ಮಾಡುತ್ತೆ, ನಿಮ್ಮ ಮುಖ ಹೈಡ್ರೇಟ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನೀವು ಪ್ರತಿದಿನ ಮೂರ್ನಾಲ್ಕು ಸತಿ ಮುಖನ ತೊಳೆಯೋದನ್ನು ಕಡಿಮೆ ಮಾಡ್ತಾ ಬನ್ನಿ. ಬೆಳಗ್ಗೆ ಒಂದು ಸತಿ ನೀವು ಫೇಸ್ ವಾಶ್ ಮಾಡಿದ್ರೆ ಬಿಟ್ಟರೆ ನೀವು ರಾತ್ರಿ ಬೆಡ್ಡಿಗೆ ಹೋಗ್ತಿರಲ್ಲ, ಆಗ ನೀವು ಫೇಸ್ ವಾಶ್ ಮಾಡಿದ್ರೆ ಸಾಕು. ಕೆಲವರು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು ಮೂರ್ನಾಲ್ಕು ಸತಿ ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿರ್ತೀರ. ಅದು ನಿಮ್ಮ ಮುಖದ ಮೇಲಿರುವಂತಹ ಡ್ರೈನೆಸ್ಸನ್ನು ಇನ್ನೂ ಜಾಸ್ತಿ ಮಾಡ್ತಾ ಹೋಗುತ್ತೆ, ಅದು ಕಡಿಮೆ ಮಾಡ್ತಾ ಹೋಗಲ್ಲ. ಹಾಗಾಗಿ ನೀವು ಡ್ರೈನೆಸ್ ಸಿಕ್ಕಾಪಟ್ಟೆ ಇದೆ ಅಂತನ್ನೋರು ಒಂದು ಮೂರ್ನಾಲ್ಕು ಸತಿ ಮುಖ ತೊಳೆಯೋದನ್ನು ಕಂಟ್ರೋಲ್ ಮಾಡಿ ಬೆಳಗ್ಗೆ ಹಾಗೆ ರಾತ್ರಿ ಹೊತ್ತು ನೀವು ಮುಖ ತೊಳಿತಾ ಬಂದರೆ ಸಾಕು ಎರಡು ಟೈಮು. ಅದ್ರ ಜೊತೆಗೆ ಇದನ್ನು ಯಾವಾಗೆಲ್ಲ ಈ ಟಿಪ್ಸ್ನ ಫಾಲೋ ಮಾಡಬೇಕು ಅಂದರೆ, ನಿಮಗೆ ಸಿಕ್ಕಾಪಟ್ಟೆ ಡ್ರೈ ಸ್ಕಿನ್ ಅಂದರೆ ಡ್ರೈ ಸ್ಕಿನ್ ನನಗೆ ಹೇಳೋಕ್ಕೆ ಆಗಲ್ಲ ಅಷ್ಟೊಂದು ಡ್ರೈ ಸ್ಕಿನ್ ನಂದು ಅಂತ ಅನ್ನೋರಿದ್ದರೆ ನೀವು ಪ್ರತಿದಿನ ಇವತ್ತು ನೀವು ಹಾಲಿನ ಕೆನೆನ ಕ್ಲೀನಾಗಿ ಸ್ಕ್ರಬ್ ಮಾಡಿ ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿ. ನೆಕ್ಸ್ಟ್ ಡೇ ಮೊಸರು ಮತ್ತು ಹನಿನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿ ಟೆನ್ ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿ. ಅದರ ನೆಕ್ಸ್ಟ್ ಡೇ ಬಾದಾಮಿ ಎಣ್ಣೆನ ತೊಗೊಂಡ್ಬಿಟ್ಟು ಫೇಸಿಗೆ ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡಿ. ಸೊ ಇಲ್ಲ ನಮಗೆ ಯಾವ್ದಾದ್ರು ಒಂದೇ ಟಿಪ್ಸ್ನ ಫಾಲೋ ಮಾಡ್ತೀವಿ ಅಂದರೆ ನೀವು ಹಾಲಿನ ಕೆನೆ, ಮೊಸರು ಅಥವಾ ನೀವು ಬಾದಾಮಿ ಎಣ್ಣೆ ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಚೂಸ್ ಮಾಡಿಕೊಂಡು ನಿಮಗೆ ಯಾವುದು ಕಂಫರ್ಟ್ ಅಂತ ಅನ್ನಿಸ್ತದೆ ಅದನ್ನು ನೀವು ಪ್ರತಿದಿನ ರೆಗ್ಯುಲರಾಗಿ ಮಾಡ್ಕೊಂಡು ಹೋಗಬಹುದು. ಇಲ್ಲ ನನಗೆ ಅಪ್ ತುಂಬ ಡ್ರೈ ಇಲ್ಲ, ಸ್ವಲ್ಪ ಡ್ರೈನೆಸ್ ಅಂತ ಅನ್ನಿಸ್ತಿದೆ ಅಂತ ಹೇಳೋರು ನೀವು ವಾರಕ್ಕೆ ಒಂದು ಸತಿ ಇದರಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮ್ಮ ಸ್ಕಿನ್ನು ಗ್ಲೋ ಆಗ್ತಾ ಬರುತ್ತೆ. ಕೆಲವರಿಗೆ ಕೊಕೊನಟ್ ಆಯಿಲು ಅಥವಾ ಬಾದಾಮಿ ಎಣ್ಣೆ ಅಥವಾ ಹಾಲಿನ ಕೆನೆ ಮೊಸರಲ್ಲಿ ಮುಖನ ಕ್ಲೀನಾಗಿ ರಬ್ ಮಾಡ್ತಾ ಬಂದರೆ ಕೆಲವ್ರ ಸ್ಕಿನ್ನು ಬ್ರೈಟ್ ಆಗುತ್ತೆ. ನಿಮಗೇನಾದರೂ ಮಾರ್ಕ್ಗಳಿದ್ರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಸ್ಕಿನ್ ಒಂಥರ ಡಲ್ನೆಸ್ ಆಗುತ್ತಲ್ವ, ಅದಾಗಲ್ಲ, ಸ್ವಲ್ಪ ಹೈಡ್ರೇಟ್ ಆಗಿ ಕಾಣಿಸುತ್ತೆ. ಸೊ ಇದಿಷ್ಟೇ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಹೈಡ್ರೇಟ್ ಆಗಿ ಕಾಣುತ್ತೆ, ಡ್ರೈನೆಸ್ ಕಡಿಮೆ ಆಗುತ್ತೆ. ಜೊತೆಗೆ ಮೇಕಪ್ ಮಾಡಿದಾಗ ಡ್ರೈನೆಸ್ ಇರೋರು ಮೇಕಪ್ ಚೆನ್ನಾಗಿ ಮಾಡಿದಾಗ ಸ್ವಲ್ಪ ಹೊತ್ತು ಆದಮೇಲೆ ಆ ಡ್ರೈನೆಸ್ಗೆ ಎಲ್ಲ ಕಡೆ ಬಿರುಕು ಬಿಟ್ಟಂಗಾಗಿರುತ್ತೆ. ಯಾಕೆ ಅಂದರೆ ಒಂದು ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿರಲ್ಲ, ಹಾಗಾಗಿ ಬಿರುಕು ಬಿಟ್ಟಂಗೆ ಕಾಣಿಸ್ತಿರುತ್ತೆ. ಮೇಕಪ್ ಜಾಸ್ತಿ ಹೊತ್ತು ನಿಮ್ಮ ಸ್ಕಿನ್ನಲ್ಲಿ ನಿಲ್ಲಲ್ಲ. ಸೊ ಇದನ್ನು ಹುಡುಗಿರು ಹಾಗೆ ಹುಡುಗರು ಇಬ್ಬರು ಕೂಡ ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಈಸಿಯಾಗಿದೆ ಈ ಟಿಪ್ಸು. ಮತ್ತು ಮುಖ ನಿಮ್ಮದು ಯಾವಾಗ ಡ್ರೈನೆಸ್ ಇರುತ್ತೆ, ಮೇಕಪ್ ಹಾಕಿದಾಗ ಇಷ್ಟೊಂದು ಸಮಸ್ಯೆಗಳಾಗುತ್ತೆ. ನೀವು ಇದನ್ನೆಲ್ಲ ಫಾಲೋ ಮಾಡ್ತಾ ಬಂದಾಗ ನಿಮ್ಮ ಮೇಕಪ್ ತುಂಬ ಚೆನ್ನಾಗಿ ನಿಲ್ಲುತ್ತೆ. ಯಾವಾಗಲಾದ್ರೂ ನೀವು ಡ್ರೈನೆಸ್ ಇರೋರು ಮೇಕಪ್ ಮಾಡಬೇಕು ಅಂದಾಗ, ಇದು ಬರೀ ಡ್ರೈನೆಸ್ ಅಂತಲ್ಲ, ನಿಮ್ಮ ಸ್ಕಿನ್ ಕಾಂಬಿನೇಷನ್ ಆಯಿಲಿ ಅಥವಾ ಡ್ರೈ ಯಾವುದೇ ಇದ್ರೂ ಕೂಡ ಮುಖಕ್ಕೆ ಮೇಕಪ್ ಹಾಕೋಕ್ಕೂ ಮುಂಚೆ ಒಂದು ಸ್ವಲ್ಪ ಐಸ್ ಕ್ಯೂಬ್ನ ಹಾಕಿ ಅಪ್ಲೈ ಮಾಡಿ ಒಂದು ಫೈವ್ ಮಿನಿಟ್ಸ್ ಐಸ್ ಕ್ಯೂಬ್ನ ಯಾವುದಾದ್ರೂ ಒಂದು ಒಳ್ಳೆ ಬಿಳಿ ಕಲರ್ ಕಾಟನ್ ಬಟ್ಟೆ ಅಥವಾ ಯಾವುದಾದ್ರು ಒಂದು ಒಳ್ಳೆ ಟಿಶ್ಯೂ ಪೇಪರ್ ಒಳಗಡೆ ಐಸ್ ಕ್ಯೂಬ್ನ ಇಟ್ಟು ಮುಖಕ್ಕೆ full tap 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 ಮಾಡ್ತಾ ಬಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಆ ಥರ ಮಾಡಿ ಆನಂತರ ನೀವು ಮೇಕಪ್ ಹಾಕೋದಕ್ಕೆ ಶುರು ಮಾಡಿ. ನಿಮ್ಮ ಮೇಕಪ್ ಲಾಂಗ್ ಟೈಮ್ ಉಳಿಯುತ್ತೆ. ಡ್ರೈ ಸ್ಕಿನ್ ಇರೋರು ಮಾಡಿದಾಗ ಬಿರುಕು ಬಿಡುತ್ತಲ್ವ, ಸೊ ಈ ಒಂದು ಟಿಪ್ಸ್ನ ಆ್ಯಡ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕುತ್ತೆ. ಇಷ್ಟೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಮುಖದ ಮೇಲಿರುವಂತಹ ಡ್ರೈನೆಸ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ, ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗುತ್ತೆ. ಅದ್ರ ಜೊತೆಗೆ ಜಾಸ್ತಿ ನೀರು ಕುಡಿಬೇಕು. ಜಾಸ್ತಿ ನೀರು ಕುಡ್ದಿಲ್ಲ ಅಂದ್ರೂ ಕೂಡ ಹೈಡ್ರೇಟ್ ಆಗಿರಲ್ಲ ನಿಮ್ಮ ಸ್ಕಿನ್. ಬರೀ ಮುಖ ಮಾತ್ರ ಅಲ್ಲ, ಕೈ ಕಾಲು ಬಾಡಿ ಕಂಪ್ಲೀಟಾಗಿ ಡಿಹೈಡ್ರೇಟ್ ಆಗುತ್ತೆ. ಸೊ ಜಾಸ್ತಿ ನೀರು ಕುಡೀರಿ, ಆದಷ್ಟು ಬಿಸಿಲಿಗೆ ಮುಖನ ಕೊಡೋದನ್ನು ಕಡಿಮೆ ಮಾಡಿ. ಈ ಎಳೆ ಬಿಸಿಲು ಅಂತ ಏನು ಹೇಳ್ತೀವಿ, ಬೆಳಗ್ಗೆ ಒಂದು ಸಿಕ್ಸ್ ಸೆವೆನ್ ಸೆವೆನ್ ತರ್ಟಿ ಒಳಗಡೆ ನೀವು ಬಿಸಿಲು ಹತ್ರ ಹೋಗಿ, ಅದು ಬಿಟ್ಟು ನೈನ್ ಟೆನ್ ಆಫ್ಟರ್ ಟ್ವೆಲ್ ಏನಿದೆ ಆ ಬಿಸಿಲು ನಿಮ್ಮ ಸ್ಕಿನ್ನನ್ನು ಸಿಕ್ಕಾಬಟ್ಟೆ ಬರ್ನ್ ಮಾಡುತ್ತೆ. ಡ್ರೈ ಇರೋ ಸ್ಕಿನ್ ಇನ್ನೂ ಸಿಕ್ಕಾಬಟ್ಟೆ ಡ್ರೈ ಆಗ್ತಾ ಬರುತ್ತೆ. ಸೊ ನೀವು ಸಿಂಪಲ್ಲಾಗಿ ಜಾಸ್ತಿ ನೀರನ್ನ ಕುಡೀರಿ, ಮನೇಲಿ ಮಾಡಿರುವಂಥ ಊಟಗಳನ್ನ ತಿನ್ನಿ, ಆದಷ್ಟು ತರಕಾರಿನ ಜಾಸ್ತಿ ತಿನ್ನಿ, ಹಸಿ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಳ್ಳಿ, ಸೌತೆಕಾಯಿ ತಿನ್ನಿ, ಕಲ್ಲಂಗಡಿ ಹಣ್ಣು ತಿನ್ನಿ, ನೀರಿನಂಶ ಯಾವ ಹಣ್ಣಲ್ಲಿ ಜಾಸ್ತಿ ಇರುತ್ತೆ ಆ ಹಣ್ಣುಗಳನ್ನ ತಿಂತಾ ಬನ್ನಿ, ನಿಮ್ಮ ಡ್ರೈನೆಸ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಈ ಎಲ್ಲ ಟಿಪ್ಸ್ಗಳನ್ನ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆಗ ನೀವು ಇದನ್ನು ಮಾಡ್ತಾ ಬನ್ನಿ. ಈ ಯಾವುದೇ ಟಿಪ್ಸ್ನ ಮಾಡುವಾಗ ಸ್ಕಿನ್ನಿಗೆ ಅಪ್ಲೈ ಮಾಡಿಬಿಟ್ಟು ಬಿಸಿಲಿಗೆ ಹೋಗೋದನ್ನು ಮಾಡಬೇಡಿ. ಅದ್ರ ಜೊತೆಗೆ ಯಾವ್ದಾದ್ರು ಟಿಪ್ಸ್ನ ಫಾಲೋ ಮಾಡೋದಕ್ಕೂ ಮೊದಲು ನಿಮ್ಮ ಸ್ಕಿನ್ನನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ನಮ್ಮ Speed Good Health. ನಿಮ್ಗೆ ಯಾವುದಾದ್ರೂ ಟಿಪ್ಸ್ ಬೇಕು ಅಂತಂತಂದರೆ, ಮನೆ ಮದ್ದು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನೆಕ್ಸ್ಟ್ ಅದ್ರ ಮೇಲೆ ವೀಡಿಯೋ ಮಾಡ್ತೀನಿ. Thank you.